ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
KMF ಅಧ್ಯಕ್ಷ ಸ್ಥಾನಕ್ಕಾಗಿ congress ನಲ್ಲೇ ಸಂಘರ್ಷ ಶುರುವಾಗತ್ತ? ಸಿಎಂ ಸಿದ್ದರಾಮಯ್ಯ, ಡಿಕೆಶಿ ಆಪ್ತರ ನಡುವೆ ಕಾಳಗ ನಡೆಯುತ್ತಾ? KMF ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ ಮಾಜಿ ಸಂಸದ DK Suresh ಅದಕ್ಕಾಗಿಯೇ ತರಾತುರಿಯಲ್ಲೇ ಬಮೂಲ್ ನಿರ್ದೇಶಕರಾಗಿ ಆಯ್ಕೆ ಆಗಿದ್ರು. ಅಲ್ಪ ಸಮಯದಲ್ಲೇ ಬಮೂಲ್ ಅಧ್ಯಕ್ಷರಾಗಿ DK Suresh ಆಯ್ಕೆ ಆಗಿದ್ರು. KMF ಅಧ್ಯಕ್ಷ ಸ್ಥಾನವನ್ನ ಪಡೆಯೋದಕ್ಕೆ ತರಾತುರಿಯಲ್ಲಿ DK Suresh ಅವರು ಕಸರತ್ತು ಮಾಡಿದ್ರು, ಅವರ ಸಹೋದರ ಡಿಸಿಎಂ ಡಿಕೆಶಿ ಅಣತಿಯಂತೆಗೆ. KMF ಅಖಾಡಕ್ಕೆ ಡಿಕೆ ಸುರೇಶ್ಗೆ ಟಕ್ಕರನ್ನ ಕೊಡೋದಕ್ಕೆ ಸಿಎಂ ಬಣದವರು ಇಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರಾ? ಸಿಎಂ ಪಾಳ್ಯದಲ್ಲಿ ಪ್ರತ್ಯಾಸ್ತ್ರ ರೆಡಿ ಆಗ್ತಾ ಇದೆಯಾ? ಶಾಸಕ ರಾಘವೇಂದ್ರ ಹಿಟ್ನಾಳ್ರನ್ನ ಕಣಕ್ಕಿಳಿಸುವುದಕ್ಕೆ ನಡೆದಿದ್ಯಾ ಈ ಒಂದು ವೇದಿಕೆ? ರಾಬಕೋವಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಹಿಟ್ನಾಳ್ ಅವರು. ರಾಘವೇಂದ್ರ ಹಿಟ್ನಾಳ್ ಬೆನ್ನಿಗೆ ನಿಲ್ತಾರ ಸಿಎಂ ಪಾಳ್ಯದ ನಾಯಕರು? ಮತ್ತೊಂದು ಕಡೆ ಕೋಲಾರ ಹಾಲು ಒಕ್ಕೂಟದ Nanjegowda ರಿಂದಲೂ ಕೂಡ ಪೈಪೋಟಿ ಅನ್ನೋದಿದೆ. ಹಾಲಿ ಅಧ್ಯಕ್ಷ ಭೀಮಾ ನಾಯಕರಿಂದಲೂ ಕೂಡ ಮುಂದುವರಿಯುವಂತಹ ಆಸೆ ಇದೆ. ಹೀಗಾಗಿ ಡಿಕೆ ಸುರೇಶ್ಗೆ ಮೂರೂ ಕಡೆಗಳಿಂದಲೂ ಕೂಡ ವಿರೋಧಿ ಬಣ ಟಫ್ ಫೈಟ್ ಅನ್ನು ನೀಡೋದಕ್ಕೆ ಸಜ್ಜಾಗಿದೆ. ಕೊನೆಗೆ ಯಾರಿಗೆ ಒಲಿಯುತ್ತೆ ಈ KMF ಅಧ್ಯಕ್ಷ ಸ್ಥಾನ ಅನ್ನೋದು ಸದ್ಯಕ್ಕೆ ಇರುವಂಥ ಪ್ರಶ್ನೆ ಆಗಿದೆ. ಯಾರಿಗೆ ಅಧಿಕಾರ ಒಲಿಯತ್ತೆ, ಯಾರ ಕೈ ಮೇಲಾಗತ್ತೆ, ಯಾರಿಗೆ ಹಿನ್ನಡೆ ಆಗತ್ತೆ, ಇದು ಕೂಡ ನಾಳೆ ರಾಜ್ಯ ರಾಜಕಾರಣದಲ್ಲಿ ಎಷ್ಟು ಮಟ್ಟಿಗೆ ಪರಿಣಾಮ ಬೀರತ್ತೆ, ಆ ಬಣ ಈ ಬಣ ಅಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಕೊನೆಗೆ ಇನ್ನೇನಾಗುತ್ತೆ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ.